ಸೀನು ಸಂಜೆಯ ಸಮಯದಲ್ಲಿ ಹೆಗಲ ಮೇಲೆ ಟವಲ್ ಅನ್ನು ಹಾಕಿಕೊಂಡು ಹೊರಗಡೆ ಹೊರಟ. ಆಗ 10 ವರ್ಷವಾದ ಅವನ ಮಗಳು ಬಾನು ಅವನನ್ನು, ಅಪ್ಪ ಎಲ್ಲಿಗೆ ಹೋಗ್ತಿದ್ದೀರಾ? ಅಯ್ಯೋ ಮಗಳೇ, ಎಷ್ಟು ಸಲ ಹೇಳಿದೀನಿ ಹೋಗುವಾಗ ಎಲ್ಲಿ ಹೋಗ್ತಿದ್ದೀಯಾ ಅಂತ ಕೇಳ್ಬಾರ್ದು ಅಂತ. ನೀವು ಮನೆಗ್ ಬರ್ಲಿಕ್ಕೆ ತಡವಾದ್ರೆ ನಾವು ಹುಡುಕಿಕೊಂಡು ಬರ್ಬೇಕಲ್ವಾ? ಅಯ್ಯೋ ಮಗಳೇ, ಅಷ್ಟೊಂದು ಪ್ರೀತಿನ ತಂದೆ ಮೇಲೆ. ಸರಿಯಪ್ಪ, ಬರುವಾಗ ಬಟಾಣಿ ತಗೊಂಬನ್ನಿ, ಶಾಲೆಯಲ್ಲಿ ನಿದ್ರೆ ಬರುತ್ತೆ. ಹಬ್ಬ, ಓದೋದು ಅಂದ್ರೆ ನಿನಗೆ ಎಷ್ಟೊಂದು ಶ್ರದ್ಧೆಯಮ್ಮ. ಆ ಸರಸ್ವತಿ ಪಕ್ಕದಲ್ಲಿ ನಿನಗೂ ಕುರ್ಚಿ ಹಾಕಿ ಕೂರಿಸ್ಬೇಕು. ಹೀಗೆ ಸೀನಯ್ಯ ಗೊಣಗಿಕೊಂಡು ಹೊರಗಡೆ ಹೋದ. ಹೋಗಿ ಒಂದು ತಿಟ್ಟೆ ಮೇಲೆ ಕೂತ್ಕೊಂಡ. ಸ್ವಲ್ಪ ಸಮಯದ ನಂತರ ರಾಜಯ್ಯ ಕೂಡ ಅವನ ಪಕ್ಕದಲ್ಲೇ ಬಂದು ಕೂತ್ಕೊಂಡ. ಸೀನು, ಇಲ್ನೋಡು ಹಣ, ಜನರ ಹಿಂದೆನೆ ಹೋಗಿ ವಸೂಲ್ ಮಾಡ್ಕೊಂಬಂದೆ. ಯಾಕೋ ಹಿಂದೆನೆ ಹೋಗಿ ವಸೂಲ್ ಮಾಡ್ಕೊಂಬಂದೆ? ನಮ್ಮ ಹಣವನ್ನು ಅವರಿಗೆ ಕೊಟ್ಟು ಅವರೇ ಹಿಂದೆ ತಿರುಗುವ ಪರಿಸ್ಥಿತಿ ಬಂತಲ್ವ ಕಣೋ ನಮಗೆ. ಸೀನಯ್ಯ ರಾಮಯ್ಯ ಸೇರಿ ಇಬ್ಬರು ಬಡ್ಡಿ ವ್ಯಾಪಾರವನ್ನು ಮಾಡ್ತಾ ಇದ್ರು. ಕಷ್ಟದಲ್ಲಿ ಇರುವವರಿಗೆ ಬಡ್ಡಿಗೆ ಹಣ ಕೊಟ್ಟು ಆ ನಂತರ ಸಾಲವನ್ನು ವಸೂಲಿ ಮಾಡ್ತಿದ್ರು. ಯಾಕೋ ಅಷ್ಟೊಂದು ಚಿಂತೆಯಲ್ಲಿದ್ದೀಯಾ? ನಿನಗೂ ನನ್ನ ರೀತಿ ಮನೇಲಿ ಎರಡು ಹೆಣ್ಮಕ್ಳಿದ್ರೆ ಗೊತ್ತಾಗ್ತಿತ್ತು. ಯಾಕೋ ಹಾಗೆ ಹೇಳ್ತಿದ್ದೀಯಾ? ಮನೇಲಿ ಹೆಣ್ಮಕ್ಳು ಇರೋದು ಮಹಾಲಕ್ಷ್ಮಿ ಕಣೋ, ಅವ್ರನ್ನ ಚಿಂತೆ ಅಂತೀಯಾ? ಹೌದು, ಮಹಾಲಕ್ಷ್ಮಿ ಅಂದ್ರೆ ಹಣ ಕೊಡ್ಬೇಕು, ಅದನ್ನ ಬಿಟ್ಟು ಹಣ ತಗೋಬಾರ್ದು. ನನ್ನ ಹೆಣ್ಣು ಮಕ್ಕಳಿಗೆ ಎಷ್ಟು ಹಣ ಖರ್ಚಾಗುತ್ತೆ ಅಂತ ಗೊತ್ತಾ ನಿನ್ಗೆ? ಸರಿ, ಇವರು ದೊಡ್ಡದಾದ್ಮೇಲೆ ನನ್ನ ನೋಡ್ಕೋತಾರೆ ಅಂದ್ರೆ ಮದುವೆಯಾಗಿ ಗಂಡನ ಮನೆಗೆ ಹೋಗ್ತಾರೆ. ಗಂಡನ ಮನೆಗೆ ಹೋದ್ಮೇಲೆ ಅವನಿಗೆ ತಾನೇ ಸಂಪಾದನೆ ಮಾಡಿ ಕೊಡ್ತಾರೆ. ಆ ದೇವ್ರು ನನಗೆ ಒಂದು ಗಂಡು ಮಗುನ ಕೂಡ ಕೊಡ್ಲಿಲ್ಲ. ಇವಾಗೆಲ್ಲ ಎಲ್ಲೋ ಸೀನ ಹುಡುಗರು ನೋಡ್ತಾರೆ, ಹೆಣ್ಮಕ್ಳಾದ್ರೂ ತಂದೆ ತಾಯಿ ಪಾಪ ಅಂತ ನೋಡ್ತಾರೆ. ಗಂಡ್ಮಕ್ಳು ಹುಟ್ಟಿದ್ರೆ ಚೆನ್ನಾಗಿ ಓದಿ ಆದ್ಮೇಲೆ ಕೆಲ್ಸಕ್ಕೆ ಪಟ್ನಕ್ಕೆ ಹೋಗ್ಬೇಕು ಅಂತ ಹೋಗ್ಬಿಡ್ತಾರೆ. ಆಮೇಲೆ ಪಟ್ನಕ್ಕೆ ಹೋದ್ಮೇಲೆ ನಮ್ನೇ ಮರ್ತು ಅಲ್ಲೇ ಇದ್ದೋಗ್ಬಿಡ್ತಾರೆ. ಅವರು ಬರದಿದ್ರು ನಮಗೆ ಹಣವನ್ನು ಕಳ್ಸ್ಕೊಡ್ತಾರೆ ಅಲ್ವಾ? ಹಣನ ಕಳ್ಸ್ಕೊಟ್ಬಿಟ್ರೆ ಎಲ್ಲ ಸರಿಯಾಗ್ಬಿಡುತ್ತಾ? ಸಾಕಪ್ಪ, ಇನ್ನೇನ್ ಬೇಕು? ಸ್ವಲ್ಪ ಸ್ವಲ್ಪ ಹಣವನ್ನು ಖರ್ಚು ಮಾಡಿ ಉಳಿದ ಹಣವನ್ನು ನಾವು ಬಡ್ಡಿಗೆ ಬಿಡ್ಬೋದಲ್ವಾ? ನಿನ್ನ ಜಿಪಣತನಕ್ಕೆ ಒಂದು ಮಿತಿಯೇ ಇಲ್ದಾಗೋಯ್ತು. ಹಣ ಇಲ್ಲ ಅಂತೇಳಿ ಮಕ್ಕಳಿಗೆ ಊಟ ಕೊಡ್ಲಿಕ್ಕೆ ಮರ್ತ್ಬಿಡ್ಬೇಡ ಕಣೋ. ರಾಮಯ್ಯ ಅವನ ಕೆಲಸ ನೋಡ್ಕೊಂಡು ಮನೆಗೆ ಹೋದ. ಸೀನಯ್ಯ ಹಣವನ್ನು ಲೆಕ್ಕ ಹಾಕೊಂಡು ಜೋಬಲ್ಲಿಟ್ಕೊಂಡು ಮನೆಗೆ ಬಂದ. ಬಾನುಗೆ ಬಟಾಣಿ, ಎರಡನೇ ಮಗಳಾದ ಚಂದನಿಗೆ ಬಿಸ್ಕೆಟು ಅಂತ ಸ್ವಲ್ಪ ಸ್ವಲ್ಪ ತಗೊಂಡೋದ. ತಂದೆಯನ್ನು ನೋಡಿದ ತಕ್ಷಣ ಮಕ್ಕಳು ಓಡೋಡಿ ಬಂದ್ರು. ಅಪ್ಪ, ಬಟಾಣಿ ತಂದ್ರಾ? ಅಪ್ಪ, ನನಗೆ ಏನ್ ತಗೊಂಬಂದ್ರಿ? ಆ, ತಂದಿದ್ದೀನಿ ತಂದಿದ್ದೀನಿ, ತಗೊಳ್ಳಿ. ಹೀಗೆ ಸೀನಯ್ಯ ಅವನು ತಂದಿರುವುದನ್ನು ಅವರವರಿಗೆ ಕೊಟ್ಟ. ಅದನ್ನು ತಗೊಂಡು ಸೀನಣ್ಣನನ್ನು ಗುರಾಯಿಸ್ಕೊಂಡು ಕೋಪದಿಂದ ನೋಡಿದ್ರು. ಏನು ಮುಖ ನೋಡ್ತೀರಾ? ಅಪ್ಪ, ಇದು 5 ರೂಪಾಯಿಗೆ ಬಟಾಣಿ ತಾನೇ? ಅಪ್ಪ, ಇದು 3 ರೂಪಾಯಿ ಬಿಸ್ಕೆಟ್ ತಾನೇ? ಪರವಾಗಿಲ್ಲ, ಮಿಕ್ಕಿದ್ರೆ ನಾಳೆ ತಿನ್ನಿ. ಅದಕ್ಕೆ ಯಾಕೆ ಅಷ್ಟು ಕೋಪದಿಂದ ಹಾಗೆ ನೋಡ್ತಾ ಇದ್ದೀರಾ?
ಪಿಸಿನಾರಿ ಅಪ್ಪ, ನಿಮ್ಮಂತ ಅಪ್ಪನ ಇದುವರೆಗೂ ನಾವು ನೋಡ್ಲೇ ಇಲ್ಲ. ಹಣ ಏನು ಮರದಲ್ಲಿ ಬೆಳೆಯೋದಿಲ್ಲ, ಕಷ್ಟಪಟ್ರೆ ಮಾತ್ರ ಹಣ ಸಿಗೋದು. ನಿಮಗೆ ಎಷ್ಟು ಇದ್ರೂ ಸ್ವಲ್ಪನೇ ಅಪ್ಪ. ಹೌದು, ಈ ಹಣನೆಲ್ಲ ಇಟ್ಕೊಂಡು ನಮಗೆ ಕೊಡದೆ ಏನ್ ಮಾಡ್ತೀರಾ? ಹೌದು, ನಾನ್ ಸಂಪಾದನೆ ಮಾಡೋದೆಲ್ಲ ನಿಮಗೇನೆ ಅಂತ ಯಾರು ಹೇಳಿದ್ದು? ಸರಿಯಾದ ರಾಕ್ಷಸಿ ಮಕ್ಕಳು, ಕೊಟ್ಟಿದ್ನ ತಗೊಂಡೋಗಿ. ಇಲ್ಲದೆ ನನ್ ಜೊತೆ ಅಹಂಕಾರ ತೋರ್ಸಿದ್ರೆ ಎರಡ್ ಬಾರ್ಸ್ಬಿಡ್ತೀನಿ. ಸೀನುವಿನ ಹೆಂಡತಿ ಗೌರಿ ಶಬ್ದ ಕೇಳಿ ಅಲ್ಲಿಗೆ ಬಂದ್ಲು. ಹಬ್ಬಬ್ಬಬ್ಬಾ, ಮಕ್ಕಳ ಜೊತೆ ಮಾತಾಡುವ ರೀತಿನ ಕಣ್ರಿ ಇದು. ಚಿಕ್ಕ ಮಕ್ಕಳು ಮಾತಾಡುವ ಮಾತಾ ಅದು? ಮಕ್ಕಳು ತಿನ್ಲಿಕ್ಕೆ ಏನಾದ್ರೂ ತಗೊಂಬನ್ನಿ ಅಂತ ಹೇಳಿದ್ರೆ ಅವ್ರಿಗೆ ತಿನ್ಲಿಕ್ಕೆ ಬಟಾಣಿನೂ 3 ರೂಪಾಯಿಗೆ ಬಿಸ್ಕೆಟಾರಿ ತಂದ್ಕೊಡೋದು. ಕಳೆದ ವಾರ ಹೋದ್ರೆ ಹೋಗ್ಲಿ ಅಂತ ಇವರಿಗೆ 1 ಕೆಜಿ ಆರೆಂಜು, 1 ಕೆಜಿ ಆ್ಯಪಲ್ಲು, 1 ಕೆಜಿ ಮಾವಿನ ಹಣ್ಣನ್ನು ತಂದು ಕೊಟ್ರೆ ಒಂದೇ ದಿನದಲ್ಲಿ ತಿಂದು ಖಾಲಿ ಮಾಡಿದ್ದಾರೆ. ಅವ್ರದ್ದು ತಿನ್ನೋ ವಯಸ್ಕಂಡ್ರಿ, ಈ ವಯಸ್ಸಲ್ಲಿ ತಿನ್ನದೆ ಅವ್ರು ಯಾವ ವಯಸ್ಸಲ್ಲಿ ತಿಂತಾರೆ? ಹೌದು, ನನ್ನ ಜೀವನ ಪೂರ್ತಿ 2 ಹೆಣ್ಮಕ್ಳನ್ನ ನೋಡೋದು, ಅವ್ರ ಜೊತೆ ಸೇರಿ ನಿನ್ನನ್ನು ಕೂಡ ನೋಡೋದು ಅಂತ ನಿಮಗೆ ನನ್ನ ಜೀವನನ ಇಟ್ಬಿಡ್ತೀನಿ. ನನ್ನಿಂದ ಆಗದಿದ್ರೆ ಸಾಲ ತಗೊಂಡಾದ್ರೂ ಸಾಕ್ತೀನಿ. ಹೀಗೆ ಹೇಳಿ ಸೀನು ಹೊರಗಡೆ ಹೋದ. ಈ ನಡುವೆ ಯಾಕೆ ಇವ್ರು ಹೀಗೆಲ್ಲ ಮಾತಾಡ್ತಿದ್ದಾರೆ? ಇವ್ರ ಮಾತ್ ಕೇಳಿ ಮಕ್ಳು ಬೇಜಾರ್ ಮಾಡ್ಕೊಂಡ್ರೆ ಏನ್ ಮಾಡ್ತಾರೆ ಇವ್ರು? ಗೌರಿಗೆ ತನ್ನ 2 ಮಕ್ಕಳ ಬಗ್ಗೆ ಆಲೋಚನೆ ಆಯಿತು. ನಿಜವಾಗಿ ಏನ್ ಕಾರಣ ಅಂದ್ರೆ, ಸ್ವಲ್ಪ ದಿನಗಳ ಹಿಂದೆ ಸೀನಯ್ಯನ ತಾಯಿ ಅವನನ್ನು ನೋಡ್ಲಿಕ್ಕೆ ಮನೆಗೆ ಬಂದಿದ್ಲು. ರಾತ್ರಿಯಲ್ಲಿ ಸೀನಯ್ಯನ ಪಕ್ಕದಲ್ಲಿ ಕೂರಿಸ್ಕೊಂಡು ಪ್ರೀತಿಯಿಂದ ಮಾತಾಡ್ಸಿದ್ರು. ಸೀನು, ನಿನ್ನ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ ಕಣೋ. ನನಗೆ ಏನಮ್ಮ, ಚೆನ್ನಾಗಿ ತಾನೇ ಇದ್ದೀನಿ. ನೀನು ಚೆನ್ನಾಗಿ ಇರುವ ರೀತಿ ನಾಟಕ ಮಾಡಿದ್ರೆ ನಾನ್ ನಂಬ್ತೀನಾ? ನಿಮ್ಮ ಅಣ್ಣನಿಗೆ 2 ಮಕ್ಕಳಿದ್ದಾರೆ, ನಿಮ್ಮ ಅಕ್ಕನಿಗೆ ಒಬ್ಬ ಮಗ ಇದ್ದಾನೆ, ನಿನಗೆ ಮಾತ್ರ ವಾರಿಸುದಾರರು ಯಾರೂ ಇಲ್ಲ. ನನಗೆ ವಾರಿಸು ಇಲ್ಲ ಅನ್ನುವ ಆಲೋಚನೆ ಯಾವಾಗ್ಲೂ ಇಲ್ಲಮ್ಮ. ಇಲ್ಲಿ ನೋಡೋ, ನಿನ್ ಕತೆಗಳನ್ನ ಬೇರೆ ಯಾರಿಗಾದ್ರೂ ಹೇಳು, ನನ್ ಜೊತೆ ಮಾತ್ರ ಹೇಳ್ಬೇಡ. ಹೆಣ್ಮಕ್ಳು ಹುಟ್ಟಿದ್ರೆ ಅವರು ಹುಟ್ಟಿದ್ನಿಂದ ಸಾಯುವ ತನಕ ಏನಾದ್ರೂ ಒಂದು ಖರ್ಚು ಬರ್ತಾನೆ ಇರುತ್ತೆ, ಮಾಡ್ತಾನೆ ಇರ್ಬೇಕು. ವಾರಿಸುದಾರರು ಇಲ್ಲದಿದ್ರೆ ಆಸ್ತಿಯಲ್ಲಿ ಒಂದ್ ಭಾಗ ಕೂಡ ಬರದಿಲ್ಲ ಮಗ. ಅದೇನಮ್ಮ ಹಾಗೆ ಹೇಳ್ತಿದ್ದೀರಾ? ನಿಮ್ಮ ಮಗನಾಗಿ ತಂದೆ ಆಸ್ತಿಯಲ್ಲಿ ನನಗೆ ಪಾಲು ಇದೆ ತಾನೇ? ಈ ಆಸ್ತಿನ ನೀನಿಟ್ಕೊಂಡು ಏನಪ್ಪ ಮಾಡ್ತೀಯಾ? ಅದೇ ನಿನ್ಗೆ ಒಂದು ಮಗ ಇದ್ದಿದ್ರೆ ಈ ಆಸ್ತಿನ ಅವನಿಗೆ ಕೊಡ್ತಾ ಇದ್ದೆ. ಏನಮ್ಮ, ಹೆಣ್ಮಕ್ಳು ಅಂದ್ರೆ ಖರ್ಚು ಜಾಸ್ತಿ ಅಂತ ನೀನೇ ಹೇಳ್ತಾ ಇದ್ದೀಯಾ? ಅವರಿಗೆ ನಾನು ಮದ್ವೆ ಮಾಡ್ಬೇಕು, ಆವಾಗ ನೀವೇ ತಾನಮ್ಮ ನನ್ಗೆ ಸಹಾಯ ಮಾಡ್ಬೇಕು.
ಅದಕ್ಕೆ ಕಣಪ್ಪ, ನಿನ್ನ ಹೆಣ್ಮಕ್ಳು ಮದುವೆಗೋಸ್ಕರ ನಾನು ಚಿನ್ನ ಕೊಡ್ತೀನಿ. ಈ ಆಸ್ತಿಯನ್ನು ಅಣ್ಣ ಅಕ್ಕನ ಮಕ್ಕಳಿದ್ದಾರೆ ಅಲ್ವಾ, ಅದಕ್ಕೋಸ್ಕರ ಅವರಿಗೆ ಕೊಟ್ಬಿಡ್ತೀನಿ. ಓಹೋ, ಈ ಮಾತು ಹೇಳಲಿಕ್ಕೆ ನೀನು ಇಷ್ಟು ದೂರ ಬಂದಿರೋದಾ? ಆಯ್ತು, ನಿನ್ನ ಆಸ್ತಿ ನಿನ್ನಿಷ್ಟ. ಹೀಗೆ ಸೀನಯ್ಯ ತುಂಬಾ ಕೋಪದಿಂದ ಅಲ್ಲಿಂದ ಹೊರಟೋದ. ಹೀಗೆ ಅಂದಿನಿಂದ ಸೀನಯ್ಯ ತನ್ನ ಎರಡು ಮಕ್ಕಳು ಜಗಳವಾಡುವಾಗ ಅದು ಇದು ಬೇಕು ಅಂತ ಕೇಳುವಾಗ ಅವರನ್ನು ನೋಡಿ ಅವನಿಗೆ ಕೋಪ ಬರ್ತಿತ್ತು. ತಾಯಿ ಹೇಳಿದ ಮಾತು ನಿಜ ಅಂತ ನಂಬ್ದ. ಒಂದು ಗಂಡು ಮಗು ಕೂಡ ವಾರಿಸುದಾರನಾಗಿ ಇಲ್ಲ ಅಂತ ತನ್ನ ಎರಡು ಹೆಣ್ಮಕ್ಳನ್ನು ಬೈತಾನೇ ಇದ್ದ. ಪಾಪ, ಆ ವಿಷಯ ಗೊತ್ತಾಗದೆ ಬಾನು ಚಂದನ ತನ್ನ ತಂದೆ ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ರು. ಒಂದು ದಿನ ಸೀನಯ್ಯನಿಗೆ ತುಂಬಾನೇ ಕೋಪ ಬಂತು. ಸೀನಯ್ಯ ಬೆಳಿಗ್ಗೆ ಟಿಫಿನ್ ಮಾಡ್ತಾ ಇರುವಾಗ ಬಾನು ಚಂದನ ತಂದೆನ ಮಾತಾಡ್ಸ್ಲಿಕ್ಕೆ ಬಂದ್ರು. ಅಪ್ಪ, ನನಗೆ 1000 ರೂಪಾಯಿ ಹಣ ಬೇಕು. 1000 ರೂಪಾಯ? ಯಾಕೆ 1000 ರೂಪಾಯಿ? ಅದು ನಮ್ ಸ್ಕೂಲಿಂದ ಟ್ರಿಪ್ಪಿಗೆ ಕರ್ಕೊಂಡೋಗ್ತಿದ್ದಾರೆ, ಅದಕ್ಕೇನೆ ಅಪ್ಪ 1000 ರೂಪಾಯಿ ಬೇಕು. ಎಲ್ಲಿಗೂ ಹೋಗೋದ್ ಬೇಡ, 1000 ರೂಪಾಯಿನ ಸಂಪಾದನೆ ಮಾಡಿದ್ರೇನೆ ಕಷ್ಟ ಏನು ಅಂತ ನಿಮಗ್ ಗೊತ್ತಾಗೋದು. ಅಪ್ಪ, ಯಾವಾಗ ನೋಡಿದ್ರು ನಿಮ್ದು ಹಣದೇ ಗೋಳ. ಇಷ್ಟೊಂದು ಹಣ ಇದೆ ಅಲ್ವಾ, ಏನ್ ಮಾಡ್ತೀರಾ? ಹಣ ಸಂಪಾದನೆ ಮಾಡೋದು ಎಷ್ಟೊಂದು ಕಷ್ಟ ಇದೆ ಅಂತ ನಿಮಗೆ ಗೊತ್ತಾ? ನೀವು ಕೇಳಿದೆಲ್ಲ ತಂದು ಕೊಡ್ತಿದ್ದೀನಲ್ಲ, ಅದಕ್ಕೆ ಹಣದ ಕಷ್ಟ ಇಲ್ಲ ಅನ್ಕೊಂಡಿದ್ದೀರಾ? ನೀವು ತುಂಬಾ ಜಿಪುಣ ಅಪ್ಪ, ಕಂಜೂಸು ಅಪ್ಪ, ತುಂಬಾ ಜಿಪುಣ ಅಪ್ಪ ನೀವು. ಗೌರಿ ಮಕ್ಕಳ ಮಾತನ್ನು ಕೇಳಿ ನಗ್ತಾ ಇದ್ಲು. ಅದನ್ನು ನೋಡಿದ ಸೀನನಿಗೆ ತುಂಬಾನೇ ಕೋಪ ಬಂತು. ಅವನು ತಿಂತ ಇದ್ದ ಪ್ಲೇಟನ್ನು ಅಲ್ಲೇ ಬಿಸಾಡಿ, ಏನೇ ಏನ್ ನೋಡ್ತೀಯಾ, ಒಂದ್ ಗಂಡ್ಮಗುನ ಎತ್ಕೊಡಕ್ಕೆ ಯೋಗ್ಯತೆ ಇಲ್ಲ, ನಗ್ತಾ ಇದ್ದಾಳೆ. ಹೆಣ್ಣು ಮಕ್ಕಳಿಗೆ ಆ ಮಾತನ್ನು ಕೇಳಿ ದುಃಖವಾಯಿತು. ಚೀಚಿ, ಈ ಮನೇಲಿ ಇರ್ಲಿಕ್ಕೆ ನನಗೆ ಇಷ್ಟ ಆಗ್ತಿಲ್ಲ. ಈ ಮನೇಲಿ ನಾನು ನಿಮ್ ಮೂರ್ ಜನಕ್ಕೆ ಕೆಲ್ಸದವನಂಗೆ ದುಡ್ದಾಕ್ತಿದ್ದೀನಿ. ಇಬ್ರು ಮಕ್ಕಳು ರಾಕ್ಷಸಿಯ ರೀತಿ ನನ್ ಪ್ರಾಣ ತಿಂತಿದ್ದೀರಾ, ನಿಮ್ನ ಕರ್ಕೊಂಡೋಗಿ ಎಲ್ಲಾದ್ರೂ ತಳ್ಬಿಡ್ಬೇಕು. ಹೀಗೆ ಸೀನು ಮಕ್ಕಳನ್ನು ನೋಡಿ ಹೇಳಿದ. ಯಾವತ್ತೂ ಇಲ್ದೆ ತಂದೆ ಇಷ್ಟೊಂದು ಕೋಪವಾಗಿರುವುದನ್ನು ನೋಡಿ ಮಕ್ಕಳು ಹೆದರಿ ಹೋದ್ರು. ಸೀನಾ ಅಲ್ಲಿಂದ ಹೊರಟೋದ. ಮಕ್ಕಳು ಭಯದಿಂದ ತಾಯಿಯನ್ನು ಹೋಗಿ ತಬ್ಬಿಕೊಂಡ್ರು. ಅಮ್ಮ, ಅಪ್ಪನಿಗೆ ನಾವಂದ್ರೆ ಇಷ್ಟ ಇಲ್ವಾ? ಯಾವತ್ತೂ ಇಲ್ದೆ ಯಾಕಮ್ಮ ಅಪ್ಪ ನಮ್ ಜೊತೆ ಇಷ್ಟೊಂದು ಕೋಪದಿಂದ ಮಾತಾಡಿ ಹೋಗ್ತಿದ್ದಾರೆ? ಅದೆಲ್ಲ ಏನೂ ಇಲ್ಲಮ್ಮ, ಏನೋ ಕೆಲ್ಸದಲ್ಲಿ ಒತ್ತಡ, ಅದ್ರಿಂದನೇ ಕೋಪನ ಹೀಗೆ ತೋರಿಸಿ ಹೋಗ್ತಿದ್ದಾರಮ್ಮ. ಹೀಗೆ ಗೌರಿ ಮಕ್ಕಳಿಗೆ ಸಮಾಧಾನವನ್ನು ಹೇಳಿದ್ಲು. ಆದ್ರೆ ಅವಳ ಮನ್ಸಲ್ಲಿ ತುಂಬಾನೇ ಬೇಜಾರಾಗ್ತಾ ಇತ್ತು. ಸೀನಯ್ಯ ತುಂಬಾ ಕೋಪದಿಂದ ರಾಮಯ್ಯನ ಬಳಿ ಬಂದ. ರಾಮಯ್ಯನ ಜೊತೆ ಮಾತಾಡಕ್ಕೆ ಮುಂಚೆನೆ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದ. ರಾಮಯ್ಯ ಸೀನಯ್ಯನನ್ನು ಎತ್ಕೊಂಡು ಮನೆಗೆ ಬಂದು ಬಿಟ್ಟು ಡಾಕ್ಟರ್ನ ಕೂಡ ಮನೆ ಕರ್ಕೊಂಬಂದ. ಟೆನ್ಷನ್ ತುಂಬಾ ಜಾಸ್ತಿಯಾಗಿ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಿದ್ದಾರೆ. ಇನ್ ಮುಂದೆ ಇಷ್ಟೊಂದು ವಿಪರೀತವಾದ ಆಲೋಚನೆ ಬಾರದ ಹಾಗೆ ನೋಡ್ಕೊಳ್ಳಿ.
ಚಂದನ ಬಾನು ತಂದೆ ಪಕ್ಕದಲ್ಲಿ ಕೂತ್ಕೊಂಡು ಅಳ್ತಾ ಇದ್ರು. ಗೌರಿ ಕೂಡ ಒಂದು ಕಡೆ ಕೂತಿದ್ಲು. ಸಂಜೆ ಆಗುವಾಗ ಸೀನಯ್ಯನಿಗೆ ಎಚ್ಚರವಾಯಿತು. ಸೀನು ಕಣ್ಣು ತೆರೆದು ನೋಡುವಾಗ ಚಂದನ ಒಂದು ಕಾಲನ್ನು, ಬಾನು ಇನ್ನೊಂದು ಕಾಲನ್ನು ಅಮುಕ್ತಾ ಇದ್ರು. ಅದನ್ನು ನೋಡಿ ಅವನು, ಅಪ್ಪ ಎದ್ರಾ? ಏನು ಇಲ್ಲಪ್ಪ, ನಿಮ್ಗೆ ಸ್ವಲ್ಪ ಜ್ವರ ಅಂತೆ, ನೀವು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡ್ರೆ ಸರಿಯಾಗುತ್ತೆ ಅಂತಪ್ಪ. ಅಪ್ಪ, ನೀವೇನ್ ಯೋಚನೆ ಮಾಡ್ಬೇಡಿ, ನಾವು ನಿಮ್ಗೆ ಕಷ್ಟ ಕೊಡಲ್ಲ. ಹೌದಪ್ಪ, ಅದು ಬೇಕು ಇದು ಬೇಕು ಅಂತನೂ ಕೇಳೋದಿಲ್ಲ. ನೀವು ತಿನ್ನಕ್ಕೆ ಏನ್ ತಗೊಂಬಂದ್ ಕೊಡದಿದ್ರು ಪರ್ವಾಗಿಲ್ಲ. ಸೀನಯ್ಯ ಮಕ್ಕಳನ್ನು ನೋಡಿ ದುಃಖಪಟ್ಟ. ಬೆಳಿಗ್ಗೆ ಮಾತಾಡಿದ್ದಕ್ಕೆ ಮಕ್ಕಳು ಇಷ್ಟೊಂದು ಹೆದರಿ ಹೋಗಿದ್ದಾರೆ ಅನ್ಕೊಂಡ. ಏನೋ ಸೀನು, ನೀನು ಎಷ್ಟು ಅದೃಷ್ಟ ಮಾಡಿರುವವನು. ನನಗೂ ಕೂಡ ಇಬ್ರು ಮಕ್ಕಳಿದ್ದಾರೆ. ನನಗೆ ಹುಷಾರಿಲ್ಲ ಅಂದಾಗ ಏನಾಯ್ತು ಅಂತ ಕೂಡ ಕೇಳೋದಿಲ್ಲ. ನಮಗೆ ಆಟಾಡಕ್ಕೆ ಹೋಗ್ಬೇಕು, ಅದಕ್ಕೆ ಟೈಮ್ ಆಗ್ತಿದೆ ಅಂತೇಳಿ ಏನಾದ್ರೂ ಒಂದು ಕಾರಣ ಹೇಳಿ ಓಡೋಗ್ತಾರೆ. ಆದ್ರೆ ನಿನ್ನಂತಹ ಹೆಣ್ಮಕ್ಳು ಇಲ್ಲ ಅಂತ ನನಗೂ ಕೂಡ ತುಂಬಾನೇ ಬೇಜಾರಾಗ್ತಾ ಇದೆ. ಆ ಮಾತನ್ನು ಕೇಳಿ ಸೀನು ದುಃಖಪಟ್ಟ. ತನ್ನ ತಾಯಿಯ ಮಾತು ಕೇಳಿ ಈ ರೀತಿ ತಪ್ಪು ಮಾಡ್ದೆ ಅಲ್ಲ ಅಂತ ಮನಸ್ಸೊಳಗೆ ಆಲೋಚನೆ ಮಾಡ್ದ. ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಪಕ್ಕದಲ್ಲಿ ಕರ್ಕೊಂಡು ತಬ್ಬಿಕೊಂಡ. ನನ್ನನ್ನು ಕ್ಷಮಿಸಿ ಅಮ್ಮ, ಏನೋ ಕೋಪದಿಂದ ಹಾಗೆ ಮಾತಾಡ್ಬಿಟ್ಟೆ. ನೀವಿಲ್ದೆ ನಾನು ಹೇಗೆ ಇರ್ತೀನಿ? ಕೋಟಿ ಹಣ ಕೊಟ್ರು ನಿಮಗೆ ಸಮಾನವಾಗೋದಿಲ್ಲ. ಇನ್ಮುಂದೆ ಯಾವತ್ತೂ ನಿಮ್ ಜೊತೆ ಹೀಗೆ ಮಾತಾಡೋದಿಲ್ಲ. ಅದನ್ನು ನೋಡಿ ಗೌರಿ ಕೂಡ ಸಂತೋಷಪಟ್ಲು. ಹೀಗೆ ಅಂದಿನಿಂದ ಸೀನಯ್ಯ ತನ್ನ ಎರಡು ಹೆಣ್ಣು ಮಕ್ಕಳನ್ನು ಸಂತೋಷದಿಂದ ನೋಡಿಕೊಂಡ. ತಂದೆಗೂ ಯಾವ ಕಷ್ಟನೂ ಕೊಡದೆ ಹೆಣ್ಣು ಮಕ್ಕಳು ಕೂಡ ನೋಡ್ಕೊಂಡ್ರು. ವಿಜಯಪುರದಲ್ಲಿರುವ ವಿಜಯ್ ನೋಡ್ಲಿಕ್ಕೆ ತುಂಬಾನೇ ದಪ್ಪವಾಗಿರ್ತಾನೆ. ಅವನು ತುಂಬಾ ದಪ್ಪವಾಗಿರುವ ಕಾರಣ ಆ ಸುತ್ತಮುತ್ತಲಿನ ಜನರು ಅವನನ್ನು ಕೇವಲವಾಗಿ ನೋಡ್ತಾ ಇದ್ರು. ಒಂದು ಸಲ ವಿಜಯ್ ಅವನ ಗೆಳೆಯನ ಬಳಿ ಹೋಗಿ, ಏನೋ ಗಿರಿ, ಮೊನ್ನೆ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಏನೋ ಪಾರ್ಟಿ ಮಾಡಿದ್ರಂತೆ, ಯಾಕೋ ಆ ಪಾರ್ಟಿಗೆ ನನ್ನ ಕರ್ದೇ ಇಲ್ಲ? ಹ, ನಿನ್ನ ಪಾರ್ಟಿಗೆ ಕರೆದ್ರೆ ನಮ್ಮ ಆಸ್ತಿನ ಮಾರ್ಬೇಕಾಗುತ್ತೆ. ಹೌದು, ನಿನ್ನ ಹೊಟ್ಟೆನ ನೋಡ್ದ? ಅದ್ನ ತುಂಬಿಸ್ಬೇಕಾದ್ರೆ ಅಕ್ಷಯ ಪಾತ್ರೆನೇ ಬೇಕಾಗುತ್ತೆ. ಅಯ್ಯೋ ಗಿರಿ, ಅದಲ್ಲ ಕಣೋ, ನೀವೆಲ್ಲ ಒಂದೊಂದ್ ಕೆಲ್ಸನ ಮಾಡ್ತಾ ಇದ್ದೀರಾ, ನನಗೂ ಏನಾದ್ರೂ ಕೆಲ್ಸ ಇದ್ರೆ ಹೇಳೋ, ನಾನು ಮಾಡ್ತೀನಿ. ಏನು, ನಿನಗೆ ಕೆಲ್ಸನಾ? ನಿನಗೆ ಯಾರೋ ಕೆಲ್ಸ ಕೊಡೋದು? ಹೌದು, ಕೆಲ್ಸ ಮಾಡುವ ಮುಖ ನೋಡು. ಹೀಗೆ ಗಿರಿ ವಿಜಯ್ನ ನೋಡಿ ತಮಾಷೆ ಮಾಡ್ದ. ಆ ಮಾತನ್ನು ಕೇಳಿ ವಿಜಯ್ಗೆ ತುಂಬಾನೇ ಬೇಜಾರಾಗಿ ಮನೆಗೆ ಬಂದ. ಆ ದಿನ ರಾತ್ರಿ ವಿಜಯ್ ಊಟಕ್ಕೆ ಬಾರದಿರುವ ಕಾರಣ ಅವನ ತಾಯಿಯಾದ ಸುಶೀಲಮ್ಮ ಅವನನ್ನು ಕರೆಯಲು ಬಂದ್ರು. ಅಪ್ಪ ವಿಜಯ್, ಇಷ್ಟೊತ್ತಿಗೆ ಹಸಿವಾಗ್ತಾ ಇದೆ ಅಂತ ಅಮ್ಮ ಅಂತ ಕರಿತಾ ಇದ್ದೆ, ಇವತ್ತು ಇಷ್ಟೊತ್ತಾದ್ರೂ ಯಾಕಪ್ಪ ಊಟ ಮಾಡ್ಲಿಕ್ ಬರ್ಲಿಲ್ಲ?
ಹಾಗೆ ಕೇಳಿದ್ರು. ಆಗ ವಿಜಯ್ ದುಃಖದಿಂದ, ಅಮ್ಮ, ಹಸಿವಾದಾಗ ತಿನ್ನೋದು ತಪ್ಪಮ್ಮ. ಆ ದೇವ್ರು ಯಾಕಮ್ಮ ಮನುಷ್ಯನಿಗೆ ಹಸಿವನ್ನು ಕೊಟ್ರು? ಎಲ್ಲರೂ ನನ್ನ ನೋಡಿ ಕೇವಲವಾಗಿ ನಗ್ತಾ ಇದ್ದಾರೆ. ಇನ್ನು ಇವಾಗಿಂದ ನಾನು ಏನೂ ತಿನ್ನೋದಿಲ್ಲಮ್ಮ. ಹೀಗೆ ದುಃಖದಿಂದ ಮಾತಾಡ್ದ. ಅವನ ಮಾತನ್ನು ಕೇಳಿ ಸುಶೀಲಮ್ಮನಿಗೆ ತುಂಬಾನೇ ಬೇಜಾರಾಯಿತು. ಯಾರೋ ಏನೋ ಹೇಳಿದ್ರು ಅಂತ, ಯಾರೋ ನಿನ್ನ ನೋಡಿ ನಕ್ಕುದ್ರು ಅಂತ ನಿನ್ನ ಹೊಟ್ಟೆನ ಖಾಲಿ ಬಿಡ್ತೀಯಾ? ಊಟ ಮಾಡೋದು ಒಂದು ವರ ಕಣಪ್ಪ. ಕೆಲವರಿಗೆ ಎಷ್ಟೇ ಆಸ್ತಿ ಇದ್ರೂ ಊಟ ಮಾಡಕ್ಕಾಗಲ್ಲ, ಕೆಲವರಿಗೆ ಹಸಿವಿದ್ರೂ ತಿನ್ನಕ್ಕೆ ಏನೂ ಇರೋದಿಲ್ಲ. ಇನ್ನು ಕೆಲವರು ಚೆನ್ನಾಗಿ ಅಡಿಗೆ ಮಾಡಿ ಊಟ ಮಾಡೋಣ ಅಂದ್ರೆ ಎರಡು ಬಾಯಿಗೆನೆ ಹೊಟ್ಟೆ ತುಂಬುತ್ತೆ. ಹಸಿವಾಗೋದು ಒಂದು ವರ. ನಮಗೆ ಇಷ್ಟವಾದ ಪದಾರ್ಥವನ್ನು ಹೊಟ್ಟೆ ತುಂಬ ಊಟ ಮಾಡೋದು ಕೂಡ ಒಂದು ವರ ಕಣಪ್ಪ. ಹೀಗೆ ಸುಶೀಲಮ್ಮ ವಿಜಯ್ಗೆ ಒಳ್ಳೆ ಮಾತಿನಲ್ಲಿ ಹೇಳ್ತಾ ಇದ್ರು. ಆದ್ರೆ ವಿಜಯ್ಗೆ ಏನೇ ಹೇಳಿದ್ರು ಅವನು ಒಪ್ತಾನೇ ಇರ್ಲಿಲ್ಲ. ಅಮ್ಮ, ನೀವು ಏನು ಹೇಳಿದ್ರೂ ಸರಿ, ನಾನು ಊಟನೇ ಮಾಡೋದಿಲ್ಲ. ಸರಿ, ನಾನು ಇಷ್ಟು ಹೇಳಿದ್ರು ನೀನು ಊಟ ಮಾಡೋದಿಲ್ಲ ಅಂದ್ರೆ ನಾನು ಏನಪ್ಪಾ ಮಾಡೋದು? ನಾನು ನಿನಗೋಸ್ಕರ ರವೆ ಲಡ್ಡು ಮಾಡಿದ್ದೀನಿ, ಪುಳಿಯೋಗರೆ ಮಾಡಿದ್ದೀನಿ, ಆದ್ರೆ ನೀನು ಊಟ ಮಾಡ್ತಿಲ್ವಲ್ಲ? ಹೀಗೆ ತಾನು ಮಾಡಿದ ಅಡುಗೆಯ ಬಗ್ಗೆ ಹೇಳಿದ್ರು. ಅದನ್ನೆಲ್ಲ ಕೇಳಿ ವಿಜಯ್ ಬಾಯಲ್ಲಿ ನೀರು ಬರ್ತಾ ಇತ್ತು. ಆದ್ರೂ ಕೂಡ ಅವನು, ಅಮ್ಮ, ನೀವು ಏನ್ ಹೇಳಿದ್ರೂ ಸರಿ, ನನಗೆ ಊಟ ಬೇಡ ಅಂದ್ರೆ ಬೇಡ. ಸರಿ, ಆಮೇಲೆ ನಿನ್ನಿಷ್ಟ. ಹಾಗೆ ಹೇಳಿ ಸುಶೀಲಮ್ಮ ಹೋಗಿ ಮಲಗಿದ್ರು. ಸ್ವಲ್ಪ ಸಮಯದ ನಂತರ ವಿಜಯ್ ಏನು ತಿನ್ಬಾರ್ದು ಅಂತ ಅವನನ್ನು ಅವನೇ ಕಂಟ್ರೋಲ್ ಮಾಡ್ಕೊಂಡು ಮಲಗಿದ್ದ. ಆದ್ರೂ ಕೂಡ ಅವನ ಕನಸಲ್ಲಿ ಅವರ ಅಮ್ಮ ಮಾಡಿಟ್ಟ ಅಡುಗೆನೇ ನೆನಪಿಗೆ ಬರ್ತಿತ್ತು. ಹೀಗೆ ವಿಜಯ್ಗೆ ಹಸಿವನ್ನು ತಡೆಯಲು ಸಾಧ್ಯವಾಗದೆ ಕಳ್ಳನ ಹಾಗೆ ಅಡುಗೆ ಮನೆಗೆ ಬಂದು ನಿಧಾನವಾಗಿ ತೆರೆದು ತಿಂತಾ ಇದ್ದ. ಆಗ ಸುಶೀಲಮ್ಮ ಅಡುಗೆ ಮನೆಗೆ ಬಂದ್ರು. ಕಳ್ಳನ ಹಾಗೆ ತಿಂದಿದ್ದು ಸಾಕು, ಬಾ ಬಡಿಸ್ತೀನಿ ಹಾಗೆ ಅಂತ ಹೇಳಿದ್ರು. ಆ ನಂತರ ಅವನೋಗಿ ಕುರ್ಚಿ ಮೇಲೆ ಕೂತ್ಕೊಂಡ. ಸುಶೀಲಮ್ಮ ತನ್ನ ಮಗನಿಗೆ ಬಡಿಸಿದ್ರು. ಹೀಗೆ ವಿಜಯ್ ತುಂಬಾ ಊಟವನ್ನು ಮಾಡಬಾರ್ದು ಅಂತ ಕಂಟ್ರೋಲ್ ಮಾಡಿದ್ರು ಅವನಿಂದ ಕಂಟ್ರೋಲ್ ಮಾಡಲು ಸಾಧ್ಯವಾಗದೆ ತಿಂತಾನೇ ಇದ್ದ. ಹೀಗೆ ಒಂದು ದಿನ ಸುಶೀಲಮ್ಮ ವಿಜಯ್ಗೆ ಮದುವೆ ಮಾಡ್ಬೇಕು ಅಂತಿದ್ರು. ಏನಮ್ಮ ಸುಶೀಲಮ್ಮ, ಯಾರಾದ್ರೂ ಬೆಟ್ಟವನ್ನು ತಳ್ಬೇಕು ಅನ್ಕೋತಾರಾ? ನಿಮ್ಮ ಮಗನಿಗೆ ಮದುವೆ ಆಗುತ್ತಾ? ಏನಮ್ಮ, ನಿಮ್ಮ ಮಗಳನ್ನೇನಾದ್ರೂ ನಾನು ಕೇಳಿದ್ನಾ? ನನ್ನ ಮಗನನ್ನು ನೋಡಿ ಬೆಟ್ಟ ಗಿಟ್ಟ ಅಂತ ಹೇಳ್ತೀರಾ? ಮಾತನ್ನು ಸರಿಯಾಗಿ ಮಾತಾಡಿ. ಹೀಗೆ ಕೋಪದಿಂದ ಹೇಳಿದ್ರು ಸುಶೀಲಮ್ಮ. ಹೀಗೆ ಸುಶೀಲಮ್ಮ ತನ್ನ ಮಗನಾದ ವಿಜಯ್ಗೆ ಎಷ್ಟೋ ಕಡೆ ಹುಡುಗಿನ ಹುಡುಕಿದ್ರೂ ಕೂಡ ವಿಜಯ್ ದಪ್ಪವಾಗಿದ್ದಾನೆ ಅಂತ ಯಾರೂ ಕೂಡ ಹುಡುಗಿ ಕೊಡ್ಲಿಲ್ಲ. ಹೀಗೆ ವಿಜಯ್ ಬಗ್ಗೆ ಆಲೋಚನೆ ಮಾಡಿ ಮಾಡಿ ಸುಶೀಲಮ್ಮ ಮಲಗಿದಲ್ಲೇ ಮಲಗೋದ್ರು. ಆದ್ರೂ ತನ್ನ ಮಗನಿಗೆ ಮದುವೆ ಮಾಡ್ಬೇಕು ಅಂತ ಹುಡುಗಿನ ಹುಡುಕ್ತಾನೇ ಇದ್ರು. ಆಗ ದೇವಿಕಾ ಪಟ್ನದಲ್ಲಿ ರಾಧಮ್ಮ ಎಂಬುವವರಿಗೆ ಗೀತಾ ಎನ್ನುವ ಒಬ್ಬಳು ಮಗಳಿದ್ಲು. ಹಣ ಇಲ್ಲದಿರುವ ಕಾರಣ ಗೀತನಿಗೆ ಮದುವೆನೇ ಆಗಿರ್ಲಿಲ್ಲ. ಅದರಿಂದ ವಿಜಯ್ ದಪ್ಪವಾಗಿದ್ರು ಮದುವೆಗೆ ಒಪ್ಕೊಂಡ್ರು. ಹೀಗೆ ಎಲ್ಲರ ಒಪ್ಪಿಗೆಯಿಂದ ಮದುವೆ ಕೂಡ ಆಯಿತು. ಹೀಗೆ ಸ್ವಲ್ಪ ದಿನದಲ್ಲಿ ಸುಶೀಲಮ್ಮ ಮರಣ ಹೊಂದಿದ್ರು.
ಆ ನಂತರ ವಿಜಯ್, ಗೀತಾ, ಹಸಿವಾಗ್ತಾ ಇದೆ, ಊಟ ಕೊಡ್ತೀಯಾ? ಹಾಗೆ ಹೇಳಿದಾಗ ಗೀತಾ ವಿಜಯ್ಗೆ ಬಡಿಸಿದ್ಲು. ವಿಜಯ್ ಗೀತನಿಗೆ ಕೂಡ ಸ್ವಲ್ಪ ಇಡದೆ ಎಲ್ಲ ಊಟವನ್ನು ಅವನೊಬ್ಬನೇ ತಿಂದ. ಅದನ್ನು ನೋಡಿ ಗೀತನಿಗೆ ತಲೆ ಸುತ್ತಿತ್ತು. ಹೀಗೆ 1 ಗಂಟೆಯ ನಂತರ, ಗೀತಾ, ನನಗೆ ಹಸಿವಾಗ್ತಿದೆ, ಊಟ ಕೊಡ್ತೀಯಾ? ಹಾಗೆ ಮತ್ತೆ ಕೇಳಿದ. ಹೀಗೆ ಪುನಃ ಕೇಳಿದರಿಂದ ಗೀತಾ ಅಡುಗೆ ಮಾಡಲು ಆರಂಭಿಸಿದ್ಲು. ಹೀಗೆ 1 ಗಂಟೆಗೊಮ್ಮೆ ಹಸಿವಾಗ್ತದೆ ಹಸಿವಾಗ್ತದೆ ಅಂತ ಹೇಳ್ತಾನೇ ಇದ್ದ. ಅದ್ರಿಂದ ದಿನವಿಡೀ ಗೀತನಿಗೆ ಅಡುಗೆ ಮಾಡದೇ ಆಗೋಯ್ತು. ಒಂದು ದಿನ ಗೀತಾ ವಿಜಯ್ ಹೊರಗಡೆ ಹೋದ್ರು. ಆಗ ಗೀತಾಳ ಗೆಳತಿ ವಾಣಿ, ಏನೇ ಗೀತಾ, ಇವ್ರು ನಿನ್ ಗಂಡನ? ಇವರಿಗೆ ಕೂತ್ರೆ ಎದ್ದೇಳಕ್ಕಾಗಲ್ಲ, ಎದ್ರೆ ಕೂರಕ್ಕಾಗಲ್ಲ. ಹೀಗೆ ನೋಡಿ ನಗ್ತಾ ಹೇಳಿದ್ಲು. ಅಷ್ಟಕ್ಕೆ ಮಾತ್ರ ನಿಲ್ಲಿಸದೆ, ಅಲ್ಲನೇ ಗೀತಾ, ನಿನ್ನ ಗಂಡ ಓಡಿದ್ರೆ ಭೂಮಿಯೆಲ್ಲ ಶೇಕಾಗುತ್ತೆ, ಹೌದಲ್ವಾ? ಹೀಗೆ ಮತ್ತೆ ಜೋರಾಗಿ ನಗ್ತಾ ಇದ್ಲು. ಆ ಮಾತನ್ನು ಕೇಳಿ ಎಲ್ಲರೂ ಕೂಡ ನಗ್ತಾ ಇದ್ರು. ಹೀಗೆ ಗೀತಾ ವಿಜಯ್ ಜೊತೆ ಎಲ್ಲೇ ಹೋದ್ರೂ ಕೂಡ ಎಲ್ಲರೂ ನಗ್ತಾ ಇದ್ರು. ಅದ್ರಿಂದ ಗೀತನಿಗೆ ತುಂಬಾನೇ ಬೇಜಾರಾಯಿತು. ಅದ್ರಿಂದ ಗೀತಾ ತನ್ನ ಗಂಡನ ಜೊತೆ ಸೇರಿ ಹೊರಗಡೆ ಎಲ್ಲೂ ಕೂಡ ಹೋಗ್ತಿರ್ಲಿಲ್ಲ. ಗೀತಾ, ಸ್ವಲ್ಪ ಹೊರಗೆ ಹೋಗಿ ಬರೋಣ, ಬರ್ತೀಯಾ? ಯಾಕ್ರಿ ನಾನ್ ನಿಮ್ ಜೊತೆ ಹೊರಗಡೆ ಬರ್ಬೇಕು? ನಿಮ್ ಜೊತೆ ಹೊರಗಡೆ ಬಂದ್ರೆ ಎಲ್ರೂ ನನ್ನ ನೋಡಿ ಕೇವಲವಾಗಿ ನಗ್ತಾರೆ. ಇನ್ ಮುಂದೆ ನಾನ್ ನಿಮ್ ಜೊತೆ ಎಲ್ಲಿಗೂ ಬರಲ್ಲ. ಹಾಗೆ ಹೇಳಿದ್ಲು ಗೀತಾ. ಆ ಮಾತನ್ನು ಕೇಳಿ ವಿಜಯ್ಗೆ ತುಂಬಾನೇ ದುಃಖ ಆಯಿತು. ಗೀತಾ ವಿಜಯ್ನ ತನ್ನ ಗಂಡ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಪಡ್ತಿದ್ಲು. ಹೀಗೆ ಒಂದು ದಿನ ವಿಜಯ್ ಕೆಲ್ಸದ ಮೇಲೆ ಹೊರಗಡೆ ಹೋದ. ಅಲ್ಲಿ ದಾರಿಯಲ್ಲಿ 4 ಜನರು ಒಬ್ಬ ಮುದುಕನನ್ನು ಹೊಡಿತಾ ಇದ್ರು. ಏಯ್, ಯಾರೋ ಅದು? ಯಾಕ್ರೋ ಹೊಡಿತಾ ಇದ್ದೀರಾ? ಅದನ್ನು ಕೇಳಲಿಕ್ಕೆ ನೀನ್ಯಾವನೋ? ಹೀಗೆ ಪುನಃ ಆ ಮುದುಕನನ್ನು ಹೊಡಿತಾ ಇದ್ದಾಗ ವಿಜಯ್ ಹೋಗಿ ಎಲ್ಲರನ್ನೂ ಹೊಡೆದ. ಹೀಗೆ ವಿಜಯ್ಗೆ ಇರುವ ಬಲವನ್ನು ನೋಡಿದ ಆ ಮುದುಕ, ಅಪ್ಪ, ನೀನು ಏನ್ ಕೆಲ್ಸ ಮಾಡ್ತಾ ಇದ್ದೀಯಾ? ನಾನು ಏನ್ ಕೆಲ್ಸನೂ ಮಾಡ್ತಾ ಇಲ್ಲ, ಸ್ವಲ್ಪ ಹೊಲ ಇದೆ, ಅದ್ರಲ್ಲೇ ವ್ಯವಸಾಯ ಮಾಡ್ತಿದ್ದೀನಿ. ಆದ್ರೆ ನಾನ್ ಕೆಲ್ಸ ಮಾಡ್ತೀನಿ ಅಂದ್ರೆ ಯಾರ್ ನನ್ಗೆ ಕೆಲ್ಸ ಕೊಡ್ತಾರೆ? ಹಾಗೆ ವಿಜಯ್ ಹೇಳಿದಾಗ ಆ ಮುದುಕ, ವಿಜಯ್, ನಿನಗೆ ಇರುವ ದೇಹಕ್ಕೆ, ನಿನಗೆ ಇರುವ ಬಲಕ್ಕೆ ನೀನೀಗೆ ಇರೋದು ಒಳ್ಳೇದಲ್ಲ. ನೀನು ಸೋಂಬೇರಿ ಆಗ್ತೀಯ. ನನ್ನ ಜೊತೆ ಬರ್ತೀಯಾ? ಕೆಲ್ಸ ಕೊಡ್ತೀನಿ. ನೀವು ನನ್ಗೆ ಕೆಲ್ಸ ಕೊಡ್ತೀರಾ? ಯಾವ ಕೆಲ್ಸ ಹೇಳಿದ್ರೂ ಸರಿ, ನಾನ್ ಮಾಡ್ತೀನಿ. ಹಾಗೆ ಹೇಳಿದ ವಿಜಯ್. ಆಗ ಮುದುಕ ವಿಜಯ್ನ ಕರೆದುಕೊಂಡು ಹೋಗಿ ಕುಸ್ತಿಯಲ್ಲಿ ಸೇರಿಸಿದ. ಹೀಗೆ ವಿಜಯ್ ಪ್ರತಿದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಕುಸ್ತಿಗೆ ಹೋಗ್ತಾ ಇದ್ದ. ಇದೇನಿದು, ಇವರು ಯಾವಾಗ್ಲೂ ಬೆಳಿಗ್ಗೆ ಎದ್ದು ಎಲ್ಲಿಗೋಗ್ತಾರೆ ಹಾಗೆ ಅಂತ ಆಲೋಚನೆ ಮಾಡಿದ್ಲು. ಹೀಗೆ ವಿಜಯ್ ಕುಸ್ತಿ ಪೈಪೋಟಿಯಲ್ಲಿ ಪಾಲ್ಗೊಂಡು ಆ ಊರಿಗೇನೆ ದೊಡ್ಡ ಕುಸ್ತಿಗಾರ ಅಂತ ಹೆಸರನ್ನು ಗಳಿಸಿದ.
ಆದ್ರೆ ಈ ವಿಷಯವನ್ನು ಮಾತ್ರ ಗೀತನಿಗೆ ಹೇಳಲೇ ಇಲ್ಲ. ಒಂದು ದಿನ ಗೀತಾ ಮನೆಯ ವಸ್ತುಗಳನ್ನು ತೆಗೆದುಕೊಳ್ಳಲು ದಿನಸಿ ಅಂಗಡಿಗೆ ಹೋದ್ಲು. ಬಾಮ್ಮ ಬಾ, ನಿನ್ನ ಗಂಡ ದೊಡ್ಡ ಕುಸ್ತಿ ವೀರ ಅಂತೆ, ಎಲ್ರೂ ನಿನ್ನ ಗಂಡನ ಬಗ್ಗೆ ಹೆಮ್ಮೆ ಮಾತಾಡ್ತಿದ್ದಾರೆ ಹಾಗೆ ಅಂತ ಹೇಳಿದ. ಏನ್ರಿ ಹೇಳ್ತಿದ್ದೀರಾ? ನನ್ನ ಗಂಡ ಎಲ್ಲಿಂದ ಕುಸ್ತಿ ವೀರ? ಹಾಗೆ ಹೇಳಿ ವಸ್ತುಗಳನ್ನು ತೆಗೆದುಕೊಂಡು ಮನೆಗೆ ಬಂದ್ಲು. ಹೀಗೆ ಅವಳು ಎಲ್ಲಿಗೋದ್ರೂ ಕೂಡ ಕುಸ್ತಿವೀರನ ಹೆಂಡತಿ ಅಂತ ಹೆಮ್ಮೆಯಿಂದ ಮಾತಾಡ್ಸ್ತಿದ್ರು. ಅದನ್ನೆಲ್ಲ ನೋಡಿ ಗೀತನಿಗೆ ಎಲ್ಲವೂ ವಿಚಿತ್ರವಾಗಿತ್ತು. ಗೀತನಿಗೆ ಅವಮಾನ ಮಾಡಿದ ಗೀತಳ ಫ್ರೆಂಡ್ ವಾಣಿ, ಗೀತಾ, ನಿನ್ನ ಗಂಡನ್ ಬಗ್ಗೆ ಎಲ್ಲರೂ ಹೆಮ್ಮೆಯಿಂದ ಮಾತಾಡ್ತಿದ್ದಾರೆ, ನಿನ್ನ ಗಂಡನ್ ಕೈಯಲ್ಲಿ ನನ್ಗೊಂದು ಆಟೋಗ್ರಾಫ್ ಕೊಡಿಸ್ತೀಯಾ? ಹೀಗೆ ಅವನ ಕುಸ್ತಿ ಪೈಪೋಟಿಯ ಬಗ್ಗೆ ಹೇಳಿದ್ಲು. ಆಗ ಗೀತಾ ತನ್ನ ಗಂಡ ನಿಜವಾಗ್ಲೂ ದೊಡ್ಡ ಕುಸ್ತಿ ವೀರ ಅಂತ ನಂಬುದ್ಲು. ಆ ದಿನದಿಂದ ಗೀತಾ ವಿಜಯ್ ಜೊತೆ ಸೇರಿ ಹೊರಗಡೆ ಎಲ್ಲ ಕಡೆ ಸಂತೋಷದಿಂದ ಸುತ್ತಾಡ್ಕೊಂಡ್ ಬಂದ್ಲು.